ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಆಗಿರೋದ್ರಿಂದ ರಾಜ್ಯದ ಕರಾವಳಿಯಲ್ಲಿ ಹೈ ಅಲರ್ಟ್ ಆಗಿರೋದು. ಕರಾವಳಿ ಕಾವಲು ಪಡೆಯಿಂದ ಕಟ್ಟೆಚ್ಚರವನ್ನ ವಹಿಸಲಾಗ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ಉಗ್ರರ ಒಂಬತ್ತು ತಾಣಗಳನ್ನ ಹುಡುಕಿ ಉಡಿಸ್ ಮಾಡಿರೋದ್ರಿಂದ ನಮ್ಮ ಕಡೆ ಕರಾವಳಿ ಕಾವಲು ಪಡೆಯಿಂದ ಕಟ್ಟೆಚ್ಚರನ್ನ ವಹಿಸಲಾಗ್ತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ತೀವ್ರ ನಿಗಾ ವಹಿಸಲಾಗ್ತಾ ಇದೆ. ಮಂಗಳೂರಿನ ಬಂದರು ತೀರದಲ್ಲಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಮೀನುಗಾರಿಕಾ ಬೋಟ್ ಇರ್ಬೋದು, ಅದೇ ರೀತಿಯಾಗಿ ಮೀನುಗಾರರನ್ನ ತಪಾಸಣೆ ಮಾಡ್ತಾ ಇದ್ದಾರೆ. ಅನುಮಾನಾಸ್ಪದವಾಗಿ ಬೋಟ್ಗಳು ಬಂದ್ವು ಅಂದ್ರೆ ಅಂತಹ ಬೋಟ್ಗಳ ಮೇಲೆ ನಿಗಾ ವಹಿಸಲಾಗ್ತಾ ಇದೆ. ಹೇಗ್ ಬೇಕಿದ್ರೂ ಉಗ್ರರು ಬರ್ಬೋದು, ಅಟ್ಯಾಕ್ ಮಾಡ್ಬೋದು, ಯಾವ ಕಡೆಯಿಂದ ಬೇಕಿದ್ರೂ ಬರ್ಬೋದು. ನೀವು mangaluru ಕಡೆ ಒಂದಷ್ಟು ಬಿಗಿ ಬಂದೋಬಸ್ತ್ ಮಾಡ್ತೀರಾ ಅಂದ್ರೆ ಇನ್ಯಾವುದೋ ಕಡೆಯಿಂದ ಬರ್ಬೋದು, ಇನ್ಯಾವುದೋ ಕಡೆ ಅಲರ್ಟ್ ಮಾಡಿದ್ರೆ ಮತ್ಯಾವುದೋ ಕಡೆ ಬರ್ಬೋದು. ಹಾಗಾಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಅಲರ್ಟ್ ಆಗಿದ್ದಾರೆ. ಬಟ್ ಈಗ ಬೋಟ್ ಮೂಲಕ ಏನಾದರೂ ಉಗ್ರರು ಬರ್ಬೋದು ಅನ್ನುವಂಥ ಕಾರಣಕ್ಕೆ ಪಾಕಿಸ್ತಾನದ ಉಗ್ರರ ತಾಣಗಳ ಮೇಲೆ ಅಟ್ಯಾಕ್ ಆಗಿದ್ರಿಂದ ಅವರು ಈ mangaluru ಪ್ರದೇಶದಿಂದ ಹೆಚ್ಚಾಗಿ ಬರೋದು. ಈ ಇತ್ತೀಚೆಗೆ ಕೂಡ ನೀವು ಉಗ್ರರ ಚಟುವಟಿಕೆಗಳು ಆ mangaluru ಪ್ರದೇಶದಲ್ಲಿ ಆಗ್ತಾ ಇದ್ದದನ್ನ ಗಮನಿಸ್ತಾ ಇದ್ರಿ. ಹಾಗಾಗಿ ಅಲ್ಲಿ ನಿಗಾ ವಹಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಪಾಕಿಸ್ತಾನದ ಮೇಲೆ ಭಾರತದ ಒಂದು ಏರ್ ಸ್ಟ್ರೈಕ್ ಬೆನ್ನಲ್ಲೇ ಬಹಳ ಒಂದು ಯುದ್ಧದ ವಾತಾವರಣದ ಆತಂಕ ಇದೆ. ಹಾಗಾಗಿ ಕರಾವಳಿಯ ಒಂದು ಕಡಲ ತೀರಗಳ ಮೇಲೂ ಕೂಡ ಹೆಚ್ಚಿನ ನಿಗಾವನ್ನು ವಹಿಸಲಾಗಿದೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಕರಾವಳಿ ಕಾವಲು ಪೊಲೀಸ್ ಏನಿದೆ, ಕಾವಲು ಪೊಲೀಸ್ ಬಹಳ ಅಲರ್ಟ್ ಆಗಿದೆ. ಡ್ರಿಲ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಅಂದರೆ ಪ್ರಮುಖವಾಗಿ ಇವತ್ತು ಗಸ್ತು ತಿರುಗುವಂಥದ್ದನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗಿನಿಂದಲೇ ಕೂಡ ನೇವಿಯಿಂದಲೂ ಕೂಡ ಒಂದು ಕಡೆ ಆದೇಶ ಬಂದಿದೆ. ಮ ಕರಾವಳಿ ಕಾವಲು ಪೊಲೀಸ್ ಏನಿದೆ ನಿರಂತರವಾಗಿ ಈ ಮಂಗಳೂರಿನ ಸಮುದ್ರ ತೀರಗಳು, ಈ ಕರಾವಳಿಯ ಸಮುದ್ರ ತೀರಗಳು ಏನಿದೆಯೋ ಇಲ್ಲಿ, ಯಾಕಂದರೆ ಒಂದು ಇಂಟರ್ನ್ಯಾಷನಲ್ ಸಿ ಹೌದು ಕೂಡ ಹೌದು. ಹಾಗಾಗಿ ಪ್ರಮುಖವಾಗಿ ಲಕ್ಷದ್ವೀಪ ಆಗಿರ್ಬೋದು, ಈ ಪ್ರದೇಶಕ್ಕೆಲ್ಲ ಕನೆಕ್ಟಿವಿಟಿ ಇದೆ. ಹಾಗಾಗಿ ಎಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಇಲ್ವೋ, ಎಲ್ಲಿ ನೇವಿ ಅಲರ್ಟ್ ಆಗಿಲ್ವೋ, ಎಲ್ಲಿ ಕೋಸ್ಟ್ ಗಾರ್ಡ್ ಅಲರ್ಟ್ ಆಗಿಲ್ವೋ ಅಲ್ಲಿಂದ ಉಗ್ರರು ದಾಳಿ ಮಾಡುವಂಥ ಒಂದು ಸಾಧ್ಯತೆ ಕೂಡ ಇದೆ. ಯಾಕಂದರೆ ಇಂಥ ಒಂದು ಸಮುದ್ರ ಮಾರ್ಗಗಳನ್ನೇ ಹೆಚ್ಚಾಗಿ ಉಗ್ರರು ಆಯ್ದುಕೊಳ್ಳುವಂಥದ್ದು. ಹಿಂದೆ ಬೊಂಬೈನಲ್ಲೂ ಮುಂಬೈನಲ್ಲೂ ಕೂಡ ಇಂಥದ್ದೇ ಒಂದು ಘಟನೆಗಳು ನಡೆದಿತ್ತು. ಹಾಗಾಗಿ ಯುದ್ಧದ ಭೀತಿ ಇರುವಂಥ ಈ ಹೊತ್ತಿನಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ರಕ್ಷಣೆಯ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಕರಾವಳಿ, ಪ್ರಮುಖವಾಗಿ mangaluru ಸಮುದ್ರ ತೀರದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಮಾಡಲಾಗಿದೆ. ಪ್ರಮುಖವಾಗಿ ಕರಾವಳಿ ಪೊಲೀಸರು ಏನಿದ್ದಾರೆ, ಕಾವಲು ಪೊಲೀಸ್ ಏನಿದೆ, ತಮ್ಮ ಒಂದು ಗಸ್ತು ತಿರುಗುವಿಕೆಯನ್ನ ಜಾಸ್ತಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ನಿನ್ನೆವರೆಗೂ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಆರ್ಡರ್ಗಳು ಇತ್ತು, ಹೆಚ್ಚಿನ ನಿಗಾ ವಹಿಸಬೇಕು ಅಂತ. ಆದರೆ ಇವತ್ತು ಏರ್ ಸ್ಟ್ರೈಕ್ ಬೆನ್ನಲ್ಲೇ ಇನ್ನೂ ಕಠಿಣವಾಗಿರುವಂತಹ ಒಂದು ಗಸ್ತು ತಿರುಗುವಿಕೆಯನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಕಣ್ಗಾವಲು ಅನ್ನುವಂಥದ್ದು ಹೆಚ್ಚಾಗಿದೆ. ಸಮುದ್ರದ ಆಳ ಸಮುದ್ರದಲ್ಲಿ ಹೇಗೂ ಕೋಸ್ಟ್ ಗಾರ್ಡ್ ಅಲರ್ಟ್ ಆಗಿದೆ, ಅದನ್ನ ದಾಟಿ ನೇವಿ ಅಲರ್ಟ್ ಆಗಿದೆ. ಈ ಅಂದರೆ ಈ ಅಂದರೆ ಹೆಚ್ಚು ಎಲ್ಲಿ ಕೋಸ್ಟ್ ಗಾರ್ಡ್ಗಳು ಅಲರ್ಟ್ ಆಗಿಲ್ವೋ ಅಥವಾ ಮತ್ತು ಹೆಚ್ಚು ಎಲ್ಲಿ ಈಗ ಲಕ್ಷದ್ವೀಪಕ್ಕೆ ಕನೆಕ್ಟ್ ಆಗುವಂಥದ್ದಾಗಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ಸಿಯನ್ನು ಕನೆಕ್ಟ್ ಮಾಡುವಂಥ ರೂಟ್ಗಳು ಕೂಡ ಮಂಗಳೂರಿನಿಂದ ಇದೆ. ಹಾಗಾಗಿ ಹೆಚ್ಚಿನ ಫಾರಿನ್ ವೆಸಲ್ಸ್ ಕೂಡ ಮಂಗಳೂರಿಗೆ ಬರ್ತಾ ಇರುತ್ತೆ. ಫಾರಿನಿಂದ ಬರುವಂಥ ಶಿಪ್ಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತೆ. ಹಾಗಾಗಿ ಅಲ್ಲಿಂದ ಬರುವಂಥ ಫಾರಿನರ್ಸ್ಗಳ ಮೇಲೂ ಕೂಡ ಆ ಒಂದು ವೆಸಲ್ಗಳ ಮೇಲೂ ಕೂಡ ಹೆಚ್ಚಿನ ನಿಗಾವನ್ನು ಆ ಕರಾವಳಿ ಕಾವಲು ಪೊಲೀಸ್ ಇರಿಸಿದೆ. ಸದ್ಯ ಬೆಳಗಿನಿಂದಲೂ ಕೂಡ ನಿರಂತರವಾಗಿ ಇವರ ಡ್ರಿಲ್ಲಿಂಗ್ ನಡೀತಾ ಇದೆ. ಪ್ರಮುಖವಾಗಿ ತಿರುಗುವಿಕೆ ಜಾಸ್ತಿ ಇದೆ, ಗಸ್ತು ತಿರುಗುವಿಕೆಯನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ ನಿರಂತರವಾಗಿ. ಈ mangaluru ಭಾಗ ಆಗಿರ್ಬೋದು, ಉಡುಪಿ ಭಾಗ, ಕಾರವಾರ ಮತ್ತು ಅಲ್ಲಿಂದ ಸೇರುವಂಥ ಒಂದು ಆಳ ಸಮುದ್ರದತ್ತ ಎಲ್ಲ ನಿಗಾವನ್ನು ವಹಿಸಿದ್ದಾರೆ. ಗಸ್ತು ತಿರುವಿಕೆಯನ್ನು ಜಾಸ್ತಿ ಮಾಡಿಕೊಂಡಿದ್ದಾರೆ. ಕೇವಲ ಮಂಗಳೂರಿಗೆ ಮಾತ್ರ ಇದು ಸೀಮಿತವಾಗಿರುವಂಥದ್ದಲ್ಲ, ಉಡುಪಿಯಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಇದೆ, ಕಾರವಾರದಲ್ಲೂ ಕೂಡ ಇದೇ ರೀತಿ ಆದೇಶವನ್ನು ರಾಜ್ಯ ರಾಜ್ಯ ಸರ್ಕಾರ ನೀಡಿರುವಂಥದ್ದು. ಹಾಗಾಗಿ ಕರಾವಳಿ ಕಾವಲು ಪೊಲೀಸ್ ಏನಿದೆ ಈ ಭಾಗದಲ್ಲಿ ಹೆಚ್ಚಿನ ಅಲರ್ಟನ್ನು ವಹಿಸ್ತಾ ಇದೆ, ಗಸ್ತು ತಿರುಗುವಿಕೆಯನ್ನು ಜಾಸ್ತಿ ಮಾಡ್ತಾ ಇದೆ, ಡ್ರಿಲ್ಲನ್ನು ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ಹೆಚ್ಚು ಗಂಭೀರವಾಗಿ ಅದನ್ನು ಪರಿಗಣಿಸಲಾಗಿದೆ. ಇದು ಸದ್ಯದ ಒಂದು ಚಿತ್ರಣ, ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು mangaluru ಪೋರ್ಟಲ್ ನಾವು ಇದ್ದೀವಿ. ಇಲ್ಲಿಂದ ಆ ಒಂದು ಏನು ಗಸ್ತಿಗಂತ ಈಗ ಕರಾವಳಿ ಕಾವಲು ಪೊಲೀಸ್ನ ಒಂದು ಬೋಟ್ ಏನಿದೆ ಅದು ಹೊರಟಿರುವಂಥದ್ದು. ಅಲರ್ಟ್ ಮಾಡ್ಕೊಳ್ತಾ ಸೈರನ್ನ ಮೊಳಗಿಸ್ತಾ ಅದು ಸಾಗ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಈ ಲಕ್ಷದ್ವೀಪಕ್ಕೂ ಕೂಡ ಇಲ್ಲಿಂದಲೇ ಸಾಕಷ್ಟು ಸರಕು ಸೇರಿದಂತೆ ಒಂದಿಷ್ಟು ಆಹಾರ ಉತ್ಪನ್ನಗಳು ಕೂಡ ಇಲ್ಲಿಂದಲೇ ಸಾಗಾಟ ಆಗುತ್ತೆ ನಿರಂತರವಾಗಿ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ನೋಡ್ತಾ ಹೋದಾಗ ಸಾಕಷ್ಟು ಇಲ್ಲಿನ ಶಿಪ್ಗಳು, ಬೋಟ್ಗಳೇನಿದೆ, ಈ ಬೋಟ್ಗಳ ಮೂಲಕ, ಮೀನುಗಾರಿಕೆಯ ಬೋಟ್ಗಳ ಮೂಲಕ ಲಕ್ಷದ್ವೀಪಕ್ಕೂ ಕೂಡ ಸಾಕಷ್ಟು ಆಹಾರ ಸಾಮಗ್ರಿಗಳು ಪೂರೈಕೆ ಆಗುವಂಥದ್ದು ಇದೆ. ಹಾಗಾಗಿ ಇದರೊಂದಿಗೆ ಈ ಲಕ್ಷದ್ವೀಪದ ಮೂಲಕವೂ ಕೂಡ ಉಗ್ರರು ನುಸುಳಬಹುದು, ಆ ಒಂದು ಸೀ ರೂಟಿಂದ ಕೂಡ ಪ್ರಮುಖವಾಗಿ ಮಂಗಳೂರನ್ನ ಟಾರ್ಗೆಟ್ ಮಾಡಿಕೊಂಡು ನುಸುಳಬಹುದು ಅನ್ನುವಂಥ ಒಂದು ಆತಂಕ ಕೂಡ ಇದೆ. ಹಾಗಾಗಿ ಕರಾವಳಿ ಪೊಲೀಸ್, ಕಾವಲು ಪೊಲೀಸ್ ಏನಿದೆ ಇದು ಅಲರ್ಟ್ ಆಗಿದೆ. ಇವತ್ತು ನಿರಂತರವಾಗಿ ಇಪ್ಪತ್ತ ನಾಲ್ಕು ಗಂಟೆಯೂ ಕೂಡ ಈ ಒಂದು ಗಸ್ತು ತಿರುಗುವಿಕೆಯನ್ನ ಮಾಡಲಿಕ್ಕಿದ್ದಾರೆ, ಡ್ರಿಲ್ ಅನ್ನ ಮಾಡಲಿಕ್ಕಿದ್ದಾರೆ. ಇದು ನಿತ್ಯ ನಿರಂತರವಾಗಿ ಆಗುತ್ತೆ ಮತ್ತು ಕರಾವಳಿಯ ಒಂದು ಕಡಲ ತೀರದ ಮೇಲೆ ಒಂದು ಹದ್ದಿನ ಕಣ್ಣನ್ನು ಕೂಡ ಇರಿಸಲಾಗಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, mangaluru.